ಆ್ಯಕ್ಚುಲಿ ನಾವು ಬಿಫೋರ್ ರಿಲೀಸ್ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಆ್ಯಕ್ಚುಲಿ ಕಾರಣಾಂತರದಿಂದ ಅದು ಮಾಡ್ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಆ, ನಿಮ್ಮ ಎಲ್ಲ ಪತ್ರಕರ್ತರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಚ್ಛ ಇಷ್ಟಪಡ್ತೀನಿ. ಆ, ಇವತ್ತು ನಮ್ಮ ಸಿನಿಮಾ ಈ ಮಟ್ಟಕ್ಕೆ ಆ, ಸಾವಿರಾರು ಜನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತಿದ್ ಅಂತ ಏನಾಗಿದ್ರು ಅದು ಕೂಡ ಎಲ್ಲವೂ ನಿಮ್ಮ ಸಹಕಾರದಿಂದ ಆಗಿರುವಂಥದ್ದು. ಆಕ್ಚುಲಿ ಬಿಫೋರ್ ರಿಲೀಸ್ ನಾವು ಶಿವಮೊಗ್ಗದಲ್ಲಿ ಇರ್ಬೋದು, ಇವರು ಡೈರೆಕ್ಟರ್ ಹೇಳಿದ್ರು ಈಗ, ಆ, ಶಿವಮೊಗ್ಗದಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಜನ ಆ, ನಮ್ಮ ಸಿನಿಮಾನ ನೋಡಿ ಮೆಚ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಸಿನಿಮಾದ ನಟನೆ ಎಲ್ಲ ಆ, ಆ, ನಟ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಎಲ್ಲ ಪ್ರೇಕ್ಷಕರು ಒಂದು ಆ ವಿಸಿಲ್ ಹಾಕೊಂಡು ನೋಡೋದು, ಆಮೇಲೆ ಆ ಪ್ರಶಂಸೆಯನ್ನ ಕೊಡುವುದನ್ನು ನೋಡಿದ್ರೆ, ಆ, ನಿಜವಾಗಿ ಹೇಳ್ಬೇಕಾದ್ರೆ ಕಲಾವಿದ ಕಲಾವಿದರಿಗೆ ಇದಕ್ಕಿಂತ ದೊಡ್ಡ ಖುಷಿ ನಾನು ನಿರ್ಮಾಪಕಿಯಾಗಿ ಬೇರೆ ಕೊಡುವುದಕ್ಕಿಂತ ಈ ಖುಷಿ ಜಾಸ್ತಿ ಅಂತ ಅನ್- ಅನ್ಕೊಂಡಿದ್ದೀನಿ. ಆ ಇವರು ಡೈರೆಕ್ಟರ್ ಕೂಡ ಹಂಗೆ ಮೊನ್ನೆ ಆ ಆ ಪ್ರಶಂಸೆಯನ್ನ ಅವರೆಲ್ಲ ಮಾಡ್ತಿರುವಾಗ ಎಲ್ಲರೂ ಆ, ಇವ್ರು ತುಂಬಾ ಖುಷಿ ಪಟ್ರು. ಒಂದು ಸಂದರ್ಭದಲ್ಲಿ ತುಂಬಾ ಭಾವುಕರಾದ್ರು. ಅವರಿಗೆ ಖುಷಿಯಲ್ಲಿ ಕಣ್ಣಲ್ಲಿ ನೀರು ಬಂದಿತ್ತೆ. ಆಕ್ಚುಲಿ ನಾನು ಹೇಳ್ದೆ ಅವಾಗ, ನೀವು ಶ್ರಮ ಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನನಗೂ ತುಂಬಾ ಖುಷಿಯಾಗಿದೆ.
ಎಲ್ಲ ಆಡಿಯನ್ಸ್ ಆಗಲಿ, ಫ್ರೆಂಡ್ಸ್ ಯಾರೆಲ್ಲ ನೋಡಿದ್ರು ಎಲ್ಲರೂ ಒಳ್ಳೆನೇ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ಶೂಟ್ ಆಗಿ ತುಂಬ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ನೋಡಿ, ನೀನ್ ಆ ಏಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ಯಾ ಅಂತ ಎಲ್ಲ ಹೇಳಿ ಚೆನ್ನಾಗಿದೆ, ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಳ್ಳೆ ಅವಕಾಶ ಸಿಗೋ ಭರವಸೆನೂ ಇದೆ. ಆ್ಯಂಡ್.
ನಮಗೂ ಕೇಳ್ತಾ ಇದ್ದಾರೆ. ಕೇಳಿದಾಗೆಲ್ಲ ನಾನು ಇವಳದ್ದು ನಂಬರ್ ಕೊಡ್ತಾ ಇದ್ದೀನಿ, ನೋಡು, ಹೋಗು, ಕತೆ ಕೇಳು, ಮಾತಾಡು ಅಂತ. ನೋಡೋಣ ಮುಂದೆ ಯಾವ್ದು ಅವಳು ಒಳ್ಳೇದಾಗುತ್ತೆ ಅಂತ ನೋಡ್ಬೇಕು.
ಅಂದ್ರೆ ಅವ್ರ ಸಿನಿಮಾಗಳನ್ನ ನಾನು ಸೆಲೆಬ್ರೇಟ್ ಮಾಡಿದೀವಿ ನಾವು ಕಾಲೇಜಸ್. ಈಗ ಆ, ಈಗ ಜಾಲಿ ಡೇಸ್ ಇರ್ಬೋದು ಅಥವಾ ಅವ್ರದ್ದು case number eighteen bar nine ಇರ್ಬೋದು, ಅ- ಅವೆಲ್ಲ ಹಿಟ್ ಸಿನಿಮಾಗಳು. ಸೊ ಇಂಡಸ್ಟ್ರಿಗೆ ಒಬ್ಬ ಹಿಟ್ ಕೊಟ್ಟಿರೋ ಒಬ್ಬ ಆಕ್ಟರು, ಸೊ ಒಬ್ಬ ರೆಸ್ಪಾನ್ಸಿಬಲ್ ಆಕ್ಟರ್ ಮತ್ತೆ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ಅವರು. ಸೊ ಅವರು ನಮ್ಮ ಹತ್ರ ಬಂದು ಈಗ ಸಿನಿಮಾ ಹೆಂಗ್ ರಿಲೀಸ್ ಮಾಡೋದು, ಆ ಬಿಸ್ನೆಸ್ ಬಗ್ಗೆ ಡಿಸ್ಕಷನ್ ಮಾಡಿದಾಗ, ಸೊ ನಮಗೆ ಫಸ್ಟ್ ಆಫ್ ಆಲ್ ಈಗ ಅವ್ರ ಅವ್ರ ಥಾಟ್ಸ್, ನನಗೆ ಅವ್ರ ಥಾಟ್ ಫೋಕಸ್ ತುಂಬಾ ಇಷ್ಟ ಆಯ್ತು. ಇಷ್ಟು ವರ್ಷದಿಂದ ಇದ್ರು ಇಂಡಸ್ಟ್ರಿಯಲ್ಲಿ ಒಬ್ಬ ಒಬ್ಬ ಹೊಸ ಡಿಸ್ಟ್ರಿಬ್ಯೂಟರ್ ಹತ್ರ ಬಂದು ಒಂದು ಹೊಸ ಆಲೋಚನೆಗಳಿಗೆ ಓಪನ್ ಆಗೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ಸುಮಾರು ಜನ ಆ ತಪ್ಪು ಮಾಡ್ತಿದ್ದಾರೆ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಹೋಗ್ತಾ ಇಲ್ಲ. ಇಲ್ಲ, ನನ್ನ ನನ್ನ ಸ್ಟಾರ್ ಬಂದ್ಬಿಡ್ತಾರೆ ಜನ, ಅಥವಾ ನನ್ನ ನನ್ನ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗ್ಬೇಕು, ಈ ತರದ್ದೆಲ್ಲ ಇರುತ್ತೆ. ಬಟ್ ಅವ್ರು ತುಂಬಾ ಪ್ರಾಕ್ಟಿಕಲ್ ಆಗಿದ್ರು. ಅಂದ್ರೆ ಅವ್ರ ವ್ಯೂಸ್ ಕೂಡ ಇವಾಗ ಏನ್ ನಡೀತಾ ಇದೆ, ಈಗ ಪ್ರೆಸೆಂಟ್ ಏನು, ಹೆಂಗ್ ಮಾಡ್ಬೇಕು, ಸಿನಿಮಾನ ರಿಲೀಸ್ ಮಾಡಿದ್ರೆ ಏನ್ ಸ್ಟ್ರಾಟಜಿ ಮಾಡ್ಬೇಕು, ಅದ್ರ ಬಗ್ಗೆನೆ ಅವರು ಮಾತಾಡಿದ್ರು. ಅವಾಗ ನಮ್ ನಮ್ದು ವೇವ್ ಲೆಂತ್ಸ್ ಮ್ಯಾಚ್ ಆಯ್ತು. ಸೊ ಅಲ್ಲಿಂದ ಇದು ಜರ್ನಿ ಸ್ಟಾರ್ಟ್ ಆಯ್ತು, ಡಿಸ್ಟ್ರಿಬ್ಯೂಷನ್ ಹೆಂಗ್ ಮಾಡ್ಬೇಕು ಅನ್ನೋದು. ಸೊ ನಾವು ಉಲ್ಟಾನೇ ಯೋಚನೆ ಮಾಡಿದ್ವಿ. ಫಸ್ಟ್ ಲಿಮಿಟೆಡ್ ಸ್ಕ್ರೀನ್ಸ್ ಅಲ್ಲಿ ಅದನ್ನ ರಿಲೀಸ್ ಮಾಡೋಣ. ಮತ್ತೆ ನಮಗೆ ಕಾಂಟೆಂಟ್ ಬಗ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಸಿನಿಮಾ ನೋಡ್ತೀವಿ, ನೋಡಿ ಹತ್ತತ್ರ ನಾವು ಎಷ್ಟು ಸರ್ ಒಂದ್ ಎರಡು ಗಂಟೆ ಡಿಸ್ಕಸ್ ಮಾಡಿರ್ಬೋದಾ? ಸೊ ನಾನು ಎಲ್ಲರಿಗೂ ನಾನು ಇನ್ಸಿಸ್ಟ್ ಮಾಡೋದು, ಈಗಿನ ಕಾಲಕ್ಕೆ ನಾವು ಚರ್ಚೆ ಮಾಡ್ಬೇಕಾಗಿರೋದು ಕಂಟೆಂಟ್ ಬಗ್ಗೆ. ಅದು ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಡಿಸ್ಕಷನ್ ಪ್ಯಾನಲ್ಸ್ ಇರ್ಬೋದು, ಕಂಟೆಂಟ್ ಬಗ್ಗೆನೇ ಚರ್ಚೆ ಆಗ್ಬೇಕು. ಸೊ ಕಂಟೆಂಟೇ ಕಿಂಗು. ಸೊ ಕಂಟೆಂಟ್ ಇಟ್ಕೊಂಡೆ ನಾವು ಹೋಗ್ಬೇಕು. ಸುಮಾರು ಜನ ಕೇಳ್ತಾ ಇದ್ರು, ನಿಮ್ ಸಿನಿಮಾ ಏನು, ಯಾವ ತರ ಕಾಂಟೆಂಟ್ ಇದೆ, ಏನು ಎಕ್ಸ್ಪ್ಲಿಸಿಟ್ ಕಾಂಟೆಂಟ್ ಅಥವಾ ಯಾವ ತರ ಇದೆ ಅಥವಾ ಏನು ಲೈಕ್ ಸ್ಟೋರಿ ಲೈನ್ ಇದೆ, ಇದೆಲ್ಲ ಕೇಳ್ತಾ ಇದ್ರು. ಸೊ ನಾವು ಯಾರಿಗೂ ನಮ್ಗೆ ಏನು ಹೇಳಿಲ್ಲ. ಈ ಪೋಸ್ಟರ್ ನೋಡಿದಾಗ ನಿಮ್ಗೆ ಒಂದು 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 ಕಲ್ಟ್ ಫೀಲಿಂಗ್ ಬರುತ್ತೆ. ಒಂದು ಆ, ತುಂಬಾ ಲೈಕ್ ನೀವು ನೋಡಿದ್ರೆ ತುಂಬಾ ಒಂದು ಫಾರ್ವರ್ಡ್ ಆಗಿರೋ ಒಂದು ಯಾವ್ದೋ ಒಂದು ಕಾನ್ಸೆಪ್ಟ್ ಮಾಡಿರ್ಬೋದು ಅಂತ. ಹೌದು, ಇದು ಈಗಿನ ಜನರೇಷನ್ ಅಲ್ಲಿ ಏನು ಥಾಟ್ ಫೋಕಸ್ ಇದೆ ಇವರಿಗೆ, ನಮ್ಮ ಯೂತ್ಸ್ಗೆ. ಸೊ ಅದ್ರ ಮೇಲೆ ಮಾಡಿರುವಂತ ಸಿನಿಮಾ ಇದು. ಮತ್ತೆ ನೋಡ್ಬಿಟ್ಟು ನೀವು ಒಂದಷ್ಟು ಆಲೋಚನೆ ಮಾಡ್ತೀರಾ, ಅಂದ್ರೆ ಇಂಟೆಲೆಕ್ಚುಯಲ್ ಆಗಿ ಆ, ನಿಮ್ಗೆ ಈ ಸಿನಿಮಾ ತಲುಪುತ್ತೆ. ಸೊ ಹಂಗಾಗಿ ನಾವು ಕಮರ್ಷಿಯಲ್ ಆಗಿ ಹೋಗ್ದೇನೆ ನಾವು ಆದಷ್ಟು ಆಡಿಯನ್ಸ್ ಬೇಸ್ ಮೇಲೆ ವರ್ಕ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ. ಸೊ ಅದರದ್ದು ಎಫೆಕ್ಟ್ ಈಗ ನೋಡಿ, ಸೆಕೆಂಡ್ ವೀಕ್ಗೆ ನಮ್ಗೆ ಈಸಿಲಿ ಪುಷ್ ಆಗ್ತಾ ಇದೆ ಸಿನಿಮಾ. ಯಾಕಂದ್ರೆ ಈಗಿನ ಕಾಲಕ್ಕೆ ಒಂದು ವೀಕ್ ನಿಲ್ಸ್ಕೊಂಡ್ರೆ ತುಂಬಾ ಕಷ್ಟ. ಮತ್ತೆ ನಮಗೆ ಅದು ಹೆಂಗೆ ಅಂದ್ರೆ ಉಲ್ಟಾ ಎಫೆಕ್ಟ್ ಇದು. ಈಗ ಸ್ಟಾರ್ಟಿಂಗ್ ಅಲ್ಲಿ ಏನ್ ಬಂದ್ರು ಜನ, ಅದು ಒಂದರಷ್ಟು, ಎರಡರಷ್ಟು, ಮೂರಷ್ಟು, ನಾಲ್ಕರಷ್ಟು ಹಿಂಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಫುಟ್ ಫಾಲ್ಸ್ ನಮ್ಗೆ ಆ, ನಾವು ಹಂಗೆ ವರ್ಕ್ ಮಾಡಿದ್ವಿ ಕೂಡ. ಎಲ್ಲಿ ನಾವು ರಿಲೀಸ್ ಮಾಡಿದ್ವಿ ಅದ್ರ ಸುತ್ತಮುತ್ತ ನಾವು ಜನಗಳಿಗೆ ತಲುಪೋ ರೀತಿ ಆಗಿರ್ಬೋದು. ಸೊ ಅವ್ರನ್ನ ಹೆಂಗೆ ನಾವು ಥಿಯೇಟರ್ ಕರ್ಕೊಂಡ್ ಬರ್ಬೇಕು ಅನ್ನೋ ಸ್ಟ್ರಾಟಜಿ ಆಗಿರ್ಬೋದು, ಇದು ವರ್ಕ್ ಆಗಿದೆ. ಸೊ ಸುಮ್ಮನೆ ಒಂದು ಸಕ್ಸಸ್ ಸಕ್ಸಸ್ ಮೀಟ್ ಮಾಡೋದಕ್ಕಿಂತ ಪ್ರಾಕ್ಟಿಕಲಿ ಇದ್ರ ಏನ್ ಅರ್ಥ ಇದೆ ಅಂತ ನಾವು ನೋಡಿದ್ರೆ ಖಂಡಿತ ಇದು ನಮಗೆ ಸಕ್ಸಸ್. ಇದು ಇದು ಇನ್ನೂ ಆ, ಮೂರು ಅಥವಾ ನಾಲ್ಕನೇ ವೀಕ್ ತನಕ ಹೋಗುತ್ತೆ. ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಈಗ ನಾವು ಎಫರ್ಟ್ಲೆಸ್ಲಿ ಸ್ಕ್ರೀನ್ಸ್ ನ ಮತ್ತೆ ಹತ್ತನ್ನೆರಡು ಸ್ಕ್ರೀನ್ ಜಾಸ್ತಿ ಆಗಿದೆ ಸೆಕೆಂಡ್ ವೀಕ್ಗೆ. ಈಗ ಇವತ್ತು ಹೋಗ್ಬಿಟ್ಟು ನಾವು ಈಗ ಆರೋ ಮಾಡ್ಬೇಕು. ಈಗ ಈಗ ನಾನು ಬಾಬಣ್ಣ ನಿನ್ನೆಯಿಂದ ಅದೇ ಮಾತಾಡ್ತಾ ಇದ್ವಿ. ಸೊ ಎಫರ್ಟ್ಲೆಸ್ಲಿ ನಮ್ಗೆ ಯಾಕಂದ್ರೆ ಹನ್ನೆರಡು ಸಿನಿಮಾ ನಡುವೆ ಸೆಕೆಂಡ್ ವೀಕ್ಗೆ ಒಂದ್ ಸಿನಿಮಾಗೆ ಸಿಗುತ್ತೆ ಸ್ಕ್ರೀನ್ಸ್ ಅಂತ ಅಂದ್ರೆ it's all about content ಗೆದ್ದಿದೆ, ಅವ್ರ ಎಫರ್ಟ್ಸ್ ಗೆದ್ದಿದೆ ಅಂತ ಅಂದ್ಬಿಟ್ಟು. ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಮತ್ತೆ ಹೀರೋಯಿನ್ ಅವ್ರು ಇರ್ಬೋದು, ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ಜೊತೆಗೆ ಕೌಂಟರ್ ಕೊಟ್ಕೊಂಡು ಆಕ್ಟ್ ಮಾಡೋದು ಅಷ್ಟು ಈಸಿ ಇರಲ್ಲ ಹೊಸಬರಿಗೆ. ಬಟ್ ಅವ್ರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಡೈರೆಕ್ಟರ್ ಇರ್ಬೋದು, ಒಬ್ಬ ಸೀನಿಯರ್ ಆರ್ಟಿಸ್ಟ್ಗೆ ಆಕ್ಷನ್ ಕಟ್ ಹೇಳೋದು ಅದು ಅಷ್ಟು ಈಸಿ ಮಾತಲ್ಲ, ನನಗೆ ಗೊತ್ತಿರುತ್ತೆ. ಪ್ರತಿಯೊಂದರಲ್ಲೂ ಹಿಡಿತಾರೆ. ಬಟ್ ಅಷ್ಟೇ ಕಾನ್ಫಿಡೆಂಟ್ ಆಗಿ ಅವರನ್ನ ಚೆನ್ನಾಗಿ ನೀಟಾಗಿ ಒಂದು ವೇವ್ಲೆಂತ್ ಮ್ಯಾಚ್ ಆಗಿದೆ, ಅದು ಹ್ಯಾಂಡಲ್ ಮಾಡಿದ್ದಾರೆ. ಅಭಿನಂದನೆಗಳು ಎಲ್ಲರಿಗೂ ನಿಮ್ಗೆ.
ಧನ್ಯವಾದಗಳು. ಆ, ಈಗ ನಾವು ಒಂದು ಸಕ್ಸಸ್ ಮೀಟ್ ಅಂತ ಮಾಡ್ಕೊಂಡಿದ್ದೀವಿ. ಇದು ಇದು ಒಬ್ಬ ನಿರ್ದೇಶಕನಿಗೆ ತುಂಬಾ ಖುಷಿ ಕೊಡುವಂತ ವಿಷಯ. ಯಾಕೆಂದ್ರೆ ಒಂದು ಸಿನಿಮಾ ಒಂದು ಸಕ್ಸಸ್ ಮೀಟ್ ನ ಒಬ್ಬ ಪ್ರೊಡ್ಯೂಸರ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ತುಂಬಾ ಖುಷಿಯಾಗಿದ್ದಾರೆ ಅಂತ ಅರ್ಥ. ಸೊ ನಾನು ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಸಿನಿಮಾ ನನಗೆ ಕೊಟ್ಟಂತವ್ರು ನಮ್ಮ ನಿರ್ದ ನಿರಂಜನ್ ಸರ್. ಸೊ ನನ್ನ ಕರೆದು, ನಾನು ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೆ. ಆ ವರ್ಕ್ ನೋಡಿ ಕರೆದು ನನಗೆ ಅವಕಾಶ ಮಾಡಿಕೊಟ್ರು ನಿರ್ದೇಶನ ಮಾಡೋಕೆ. ಸೊ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಅವರು ನೂರ ಐವತ್ತನೇ ಸಿನಿಮಾ ವಿ ಮನೋಹರ್ ಸರ್. ಅವರು ನೂರ ಐವತ್ತನೇ ಸಿನಿಮಾನ ನನಗ್ ಬಿಟ್ಕೊಟ್ಟದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಚಿತ್ರದ ನಾಯಕಿ ಪ್ರಜ್ವಲಿ ಸುವರ್ಣ ಅವರು ಅವರು ತುಳು ಸಿನಿಮಾ ಮಾಡಿದ್ರು. ಇದು ಅವ್ರನ್ನ ಮೊದಲನೇ ಸಿನಿಮಾ. ಆದ್ರೂ ಕೂಡ ಕನ್ನಡದಲ್ಲಿ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ರು. ಈಗ ಎಲ್ಲಾ ಕಡೆ ಥಿಯೇಟರ್ಗಳಲ್ಲಿ ತುಂಬಾ ಎಲ್ಲ ವಿಸಲ್ ಹೊಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ, ತುಂಬಾ ಖುಷಿ ಪಡ್ತಾ ಇದ್ದಾರೆ, ಓ ಹೊಸ ಹೀರೋಯಿನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಅದು ಅದು ಅವ್ರ ಪ್ಲಸ್ ಪಾಯಿಂಟ್. ಸೊ ಸೊ ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸಿನಿಮಾದಲ್ಲಿ ಹಲವಾರು ನಾಯಕರಿದ್ದಾರೆ, ಈಗ ನಟರಿದ್ದಾರೆ. ಹೇಳ್ಬೇಕು ಅಂದ್ರೆ ಚಿಲ್ಲರ್ಸ್ ಮಂಜ ಅವರು, ರಾಧಿಕಾ ಶೆಟ್ಟಿ ಅವರು, ಅನೇಕಲ್ ಮುನಿಯಪ್ಪ, ಗೋವಿಂದ ಸ್ವಾಮಿ, ಆ, ಇವರೆಲ್ಲ ಒಂದು ಅವ್ರವ್ರದ್ದು ಅವ್ರದ್ದೇ ಅವ್ರ ಪಾತ್ರಗಳನ್ನ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಈ ಸಿನಿಮಾ ಏನೋ ಆ, ಒಳ್ಳೆ ನಾವೇನ್ ಅನ್ಕೊಂಡಿದ್ದೋ ಆ ಬಜೆಟ್ ಅಲ್ಲೇ ಮುಗಿಸ್ಕೊಟ್ಟೆ. ಸೊ ಅದಕ್ಕೆ ಅವರು ತುಂಬಾ ಖುಷಿ ಆದ್ರು, ಪ್ರೊಡ್ಯೂಸರ್ ಕೂಡ ತುಂಬಾ ಖುಷಿ ಆದ್ರು, ನಿರಂಜನ್ ಸರ್ ಖುಷಿ ಆದ್ರು. ಆ, ಈ ಸಿನಿಮಾ ಆಯ್ತು, ಎಲ್ಲ ರೆಡಿ ಆಯ್ತು, ರಿಲೀಸ್ಗೆ ಹೋಗ್ಬೇಕು. ಅವಾಗ ನಮ್ಮ ಬಾಗೂರ್ ಫಿಲಮ್ಸ್ ಅವರು ಮತ್ತೆ ಬಾಬಣ್ಣ ಅವ್ರ ಜೊತೆ ಆದ್ರು. ಸೊ ಒಳ್ಳೊಳ್ಳೆ ಥಿಯೇಟರ್ಗಳನ್ನು ಹುಡುಕೊಟ್ರು. ಈಗ ಹೇಳಂದ್ರೆ ಹನ್ನೆರಡು ಸಿನಿಮಾ ರಿಲೀಸ್ ಇತ್ತು ನಾವು ರಿಲೀಸ್ ಆದಾಗ ನಮ್ಮ ಸಿನಿಮಾ. ಸೊ ಆ ಸಿನಿಮಾ ಹನ್ನೆರಡು ಸಿನಿಮಾ ಇದ್ರು ಕೂಡ ನಮಗೂ ಒಂದಷ್ಟು ಥಿಯೇಟರ್ ಸಿಕ್ತು. ನಾವೇನು ದೊಡ್ಡ ಸ್ಟಾರ್ ನಟರು ಹಾಕೊಂಡು ಸಿನಿಮಾ ಮಾಡಿಲ್ಲ, ಬಟ್ ಆದ್ರೂ ನಮಗ್ ಸಿಕ್ತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಈಗ ಥಿಯೇಟರ್ಗೆ ಹೋದ ಥಿಯೇಟರ್ಗೆ ಹೋದಾಗೂ ಅಷ್ಟೇ ಜನಗಳೆಲ್ಲ ಉತ್ತಮ ಪ್ರತಿಕ್ರಿಯೆ ಕೊಟ್ಟರು. ಶಿವಮೊಗ್ಗದಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡ್ದೋ, ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮೈಸೂರಲ್ಲಿ ಮಾಡ್ದೋ, ಮೈಸೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಎಲ್ಲ ಆಡಿಯನ್ಸ್ ಎಲ್ಲ ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಕೊಟ್ರು. ಅವ್ರಿಗ ಪ್ರೇಕ್ಷಕರಿಗೆ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಇನ್ನು ನಮ್ಮ ಸಿನಿಮಾ ಏನು ಅಂದ್ರೆ ಈಗ ರಿಲೀಸ್ ಆಗಿದೆ. ರಿಲೀಸ್ ಆದ ತಕ್ಷಣ ಅಯ್ಯೋ ಆ ಸಿನಿಮಾಗೆ ಆ ಸ್ಟಾರ್ ನಟರು ಬರ್ತಾ ಇದಾರೆ, ಈ ಸಿನಿಮಾಗೆ ಈ ಸ್ಟಾರ್ ನಟರು ಬರ್ತಾ ಇದಾರೆ, ಈ ಹೀರೋಯಿನ್ ಬರ್ತಾ ಇದಾರೆ ಅಂತ ಎಲ್ಲ ಇದ್ ಮಾಡ್ತಾರೆ ಅಂತ ಹೇಳಿದ್ರು. ನಮ್ಮ ಫ್ರೆಂಡ್ಸ್ಗಳು ಕೇಳಿದ್ರು, ನೋ ನಿನ್ ಸಿನಿಮಾಗೆ ಯಾವ ಸ್ಟಾರ್ ನಟರು ಬರ್ಲೇನೋ ಅಂತ. ಸೊ ಏನ್ ಮಾಡಕ್ಕಾಗಲ್ಲ, ನಮ್ದು ಹೊಸ ಸಿನಿಮಾ, ಹೊಸ, ಈಗ ನಾವೇನೋ ದೊಡ್ಡ ಸ್ಟಾರ್ ನಟರು ಮಕ್ಕಳು ಅಲ್ಲ, ಸ್ಟಾರ್ ಪ್ರೊಡ್ಯೂಸರ್ ಮಕ್ಕಳು ಅಲ್ಲ, ನಾವೇನೋ ಒಂದು ಬಡತನದಿಂದ ಬಂದು ಮಾಡಿರೋಂಥವ್ರು. ಸೊ ಹಂಗಾಗಿ ನಮ್ಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಆ ಪ್ರೇಕ್ಷಕರಿಗೆ ಮತ್ತೆ ಎಲ್ಲ ಎಲ್ಲರಿಗೂ ಧನ್ಯವಾದಗಳು ಹೇಳ ಇಷ್ಟಪಡ್ತೀನಿ.